ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ನೋಡಿದದ್ದು ಒಂದೇ ಒಂದು ಮಾತಿನಲ್ಲಿ ಹೇಳಬೇಕಾದರೆ ಅದ್ಭುತ. ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ಮತ್ತು ಸಿಎಸ್ಕೆ ನಡುವಿನ ಈ ಥ್ರಿಲ್ಲರ್ ಪಂದ್ಯ ಕೊನೆಯ ಎಸೆತದವರೆಗೂ ಕಾವು ಕುತೂಹಲ ಉಳಿಸಿಕೊಂಡು ಆರ್ಸಿಬಿ ಐತಿಹಾಸಿಕ ಗೆಲುವು ದಾಖಲಿಸಿದ ಕ್ಷಣವೇ ಕ್ರಿಕೆಟ್ ಪ್ರೇಮಿಗಳಿಗೆ ನಿಜವಾದ ಹಬ್ಬ. ಬೆಂಗಳೂರು ಟಾಸ್ ಸೋತು ನಾಲ್ಕನೇ ಬಾರಿ ಮೊದಲು ಬ್ಯಾಟ್ ಮಾಡಿದರೂ ಹೆದರುವುದಿಲ್ಲ ಅಂತವೇ ಕೊಹ್ಲಿ ಮತ್ತು ಬೆತೆಲ್ ದೆಸೆಯನ್ನೇ ಬದಲಾಯಿಸಿದರು. ಹತ್ತು ಓವರ್ಗಳೊಳಗೆ ತೊಂಬತ್ತೇಳು ರನ್. ಕೊಹ್ಲಿ ಈ ಸೀಸನ್ನ ಏಳನೇ ಅರ್ಧಶತಕ ಮತ್ತು ಬೆತೆಲ್ ತಮ್ಮ ವೃತ್ತಿಜೀವನದ ಮೊದಲ ಫಿಫ್ಟಿ. ಆದರೆ ಈ ಜೋಡಿ ಔಟ್ ಆದ ಮೇಲೆ ಬ್ಯಾಟಿಂಗ್ ನಿಧಾನವಾಗಿತ್ತು. ಆರ್ಸಿಬಿ ಅಭಿಮಾನಿಗಳ ಹೃದಯ ಬಡಿತ ಹೆಚ್ಚಾಗಿತ್ತು. ಆಗ ಕ್ರೀಸ್ಗೆ ಬಂದ ಶೆಫರ್ಡ್. ಅವರು ಬಂದ ತಕ್ಷಣ ಪಂದ್ಯ ತಿರುಗಿಬಿಟ್ಟಿತು. ಕೇವಲ ಹದಿನಾಲ್ಕು ಎಸೆತಗಳಲ್ಲಿ ಐವತ್ಮೂರು ರನ್. ಕೊನೆಯ ಎರಡು ಓವರ್ಗಳಲ್ಲಿ ಐವತ್ನಾಲ್ಕು ರನ್, ಅದರಲ್ಲಿ ಐವತ್ತೆರಡು ಶೆಫರ್ಡ್ನದ್ದೇ. ಒಂದು ಕ್ಷಣದಲ್ಲಿ ಆರ್ಸಿಬಿ ಇನ್ನೂರ ಹದಿಮೂರು ರನ್ಗಳ ದೊಡ್ಡ ಮೊತ್ತ ಕಲೆಹಾಕಿತು. ಇದರ ಬೆನ್ನಲ್ಲೇ ಮೈದಾನಕ್ಕೆ ಬಂದ ಸಿಎಸ್ಕೆ ಆಯುಷ್ ಮ್ಹಾತ್ರೆ ಎಂಬ ಹದಿನೇಳು ವರ್ಷದ ಹುಡುಗನ ದಾಳಿ ನೋಡಿ ಶಾಕ್ ಆಗ್ಬೇಕು. ಎಂಟು ಎಸೆತಗಳಿಂದಲೇ ಅರ್ಧಶತಕ. ಜಡೇಜಾ ಜೊತೆ ಜೊತೆಯಾಗಿ ಒಂದು ಹಂಡ್ರೆಡ್ ಹದಿನಾಲ್ಕು ರನ್ ಜೋಡಿ ಮೆಚ್ಚುಗೆಯ ಅರ್ಹ ಪೆರ್ಫಾರ್ಮೆನ್ಸ್. ಆರ್ಸಿಬಿ ಸೋಲಿನತ್ತ ಸಾಗುತ್ತಿದ್ದ ಸಮಯದಲ್ಲಿ ಎಂಗಿಡಿ, ಸುಯಶ್ ಶರ್ಮಾ ಮತ್ತು ಭುವನೇಶ್ವರ್ ನಿಯಂತ್ರಿತ ಬೌಲಿಂಗ್ ಮೂಲಕ ತಂಡವನ್ನು ಹಿಂದಿರುಗಿಸಿದರು. ಆದರೆ ಎಲ್ಲರ ಕಣ್ಣು ಹಾಯಿಸಿದದ್ದು ಕೊನೆಯ ಓವರ್. ಯಶ್ ದಯಾಳ್ ಮತ್ತೆ ಮತ್ತೆ ಧೋನಿ ಎದುರಾಳಿಯಾಗಿ ಮತ್ತೆ ಆ ಒತ್ತಡದ ಕ್ಷಣ. ಧೋನಿ ಔಟ್. ಆದರೆ ಮುಂದಿನ ಎಸೆತ ನೋ ಬಾಲ್. ಶಿವಂ ದುಬೆ ಸಿಕ್ಸರ್. ಮೂರು ಎಸೆತ, ಆರು ರನ್ ಬೇಕು. ಅಂತಿಮ ಮೂರು ಎಸೆತಗಳಲ್ಲಿ ಕೇವಲ ಮೂರು ರನ್ ಮಾತ್ರ ನೀಡಿ ಯಶ್ ದಯಾಳ್ ನಿಜಕ್ಕೂ ಗೆಲುವಿನ ಹೀರೋ ಆದರು. ಆರ್ಸಿಬಿ ಎರಡು ರನ್ಗಳ ರೋಚಕ ಗೆಲುವು ಸಾಧಿಸಿತು ಮತ್ತು ಹದಿನೆಂಟು ಸೀಸನ್ಗಳಲ್ಲಿ ಒಂದೇ ಲೀಗ್ನಲ್ಲಿ ಆಡಿದ ಎರಡು ಪಂದ್ಯ ಗೆದ್ದು ಇತಿಹಾಸ ಸೃಷ್ಟಿಸಿತು. ಈ ಪಂದ್ಯ ಆರ್ಸಿಬಿ ಅಭಿಮಾನಿಗಳಿಗೆ ಸಂಭ್ರಮ, ಸಿಎಸ್ಕೆ ಅಭಿಮಾನಿಗಳಿಗೆ ಹೃದಯವೇ ಚೂರಾದ ಸನ್ನಿವೇಶ. ಆದರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಕ್ರಿಕೆಟ್ನ ಚಿರಂತನ ರೋಮಾಂಚನ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆ? ವಿಡಿಯೋಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮಗೆ ಯಾವ ತಿರುವು ಹೆಚ್ಚು ಇಷ್ಟವಾಯಿತು ಎಂದು ಹೇಳಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆರ್ಸಿಬಿ. ಈ ಸಲ ಕಪ್ ನಮ್ದೇ.